ಡಿಫರೆಂಟ್ ಡ್ಯಾನಿ
ನಾನು ಫಸ್ಟ್ ಡ್ಯಾನಿ ಅಂತ ಫೈಟ್ ಮಾಸ್ಟರ್ ಆದಮೇಲೆ ಡಿಫ್ರೆಂಟ್ ಡ್ಯಾನಿ ಅಂತ, ಆಮೇಲೆ ಡಾಕ್ಟರ್ ತಗೊಂಡ್ಮೇಲೆ ಡಾಕ್ಟರ್ ಡಿಫ್ರೆಂಟ್ ಡ್ಯಾನಿ.
ವಿಶೇಷವಾಗಿ ಸ್ಟಂಟ್ಸ್ಗಳಲ್ಲಿ ಭಾಗಿಯಾದ್ರಿ ಅಂತ ಅಂದರೆ ವಿಶೇಷವಾದಂಥ ಸುಮಾರು ಸಣ್ಣ ಸಿನಿಮಾಗಳಲ್ಲಿ ಬೇರೆಯವರು ಸ್ಟಂಟ್ ಮಾಡೋದಕ್ಕಿಂತನೂ ಕೂಡ ವಿಭಿನ್ನವಾಗಿ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ.
ಹೌದೌದು ಹೌದು. ನಾನು ಎಷ್ಟೋ ತುಂಬ ಜನಕ್ಕೆಲ್ಲ ಎಲ್ಲರಿಗೂ ಸುಮಾರು ಜನಕ್ಕೆ ಡೂಪ್ ಹಾಕಿದ್ದೀನಿ. ಇಂಡಸ್ಟ್ರಿಗೆ ಬಂದು ಮೂವತ್ತೈದು ವರ್ಷ ಆಯಿತು. ಅಂದರೆ ಫಸ್ಟು ನಾವು ಸ್ಕೂಲ್ಗೆ ಹೋಗ್ತಿರೋ ಚಿಕ್ಕಂದಿಂದನೇ ನಮಗೆ ಸ್ಪೋರ್ಟ್ಸ್ ಬಗ್ಗೆ ತುಂಬ ಇಂಟ್ರೆಸ್ಟು. ಆಮೇಲೆ ಎಲ್ಲೆಲ್ಲಿ ಏನಾದ್ರು ಮನೆಗಿನೆ ಕಟ್ಟುವಾಗ ಮರಳು ಗಿರಳು ಹಾಕಿರ್ತಾರೆ, ಅಲ್ಲೆಲ್ಲ ಸುಮ್ಮನೆ ಡೈ ಹೊಡೆಯೋದು, ಬ್ಯಾಕ್ ಡೈ ಫ್ರಂಟ್ ಡೈ ಹೊಡೆಯೋದು, ಅದೇ ಥರ ಮಾಡ್ಕೊಂಡು ಮಾಡ್ಕೊಂಡು ಸುಮ್ಮನೆ ಫೋಟೋಗಳೆಲ್ಲ ತೆಗಿಸ್ಕೊಂಡೆಲ್ಲ ಇದ್ದು. ಆಗ ಮೈಸೂರಲ್ಲಿ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಅಂಗೈಲಿ ಅಪ್ಸರೆ ಶೂಟಿಂಗ್ ನಡೀತಾಯಿತ್ತು. ಆವಾಗ ರಾಮ್ ಶೆಟ್ಟಿ ಫೈಟ್ ಮಾಸ್ಟರ್ ಫೈಟ್ ನಡೀತಾ ಇತ್ತು. ಒಂದು ಹತ್ತು ಹನ್ನೆರಡು ಅಡಿಗೆ ಬೆಡ್ ಗಿಡೆಲ್ಲ ಹಾಕೊಂಡು ಜಂಪ್ ಮಾಡ್ತಾಯಿದ್ರು. ನಾನು ಏನಪ್ಪ ಇದಿಷ್ಟು ಚಿಕ್ಕ ಇದರಲ್ಲೇ ಬೆಡ್ ಹಾಕೊಂಡು ಜಂಪ್ ಮಾಡ್ತಾರೆ ಅಂದು ನಲ್ವತ್ತೈದು ಅಡಿ ಮೇಲ್ಗಡೆ ಹೋದೆ, ಪ್ರೀಮಿಯರ್ ಸ್ಟುಡಿಯೋ ಮೇಲ್ಗಡೆ ಮೇಲ್ಗಡೆ ಹೋಗ್ಬಿಟ್ಟು ಬ್ಯಾಕ್ ಸಮರ್ ಸಾಲ್ಟ್ ಫ್ಲೋರ್ ಹೊಡೆದ್ಬಿಟ್ಟು ನಡ್ಕೊಂಡು ಬಂದೆ. ಕುಮಾರ್ ಬಂಗ ಅವ್ರು ಪೈ ಹಿಂಗೆಲ್ಲ ಮಾಡಬೇಡಪ್ಪ ನೀನು, ಮಾಡೋ ಕೈ ಕಾಲು ಮುರ್ಕೊಬಿಡ್ತೀಯ, ಬೇಡ, ನೀನು ಫೈಟ್ರ್ ಆಗ್ಬಿಡು ಅಂತ ಅಂದರು. ಆಮೇಲೆ ಫೈಟ್ರಾ ಅಂತ ಆಮೇಲೆ ಬಾಂಬೆ ಮಾಸ್ಟ್ರು ಈ ಥರ ಸ್ವಲ್ಪ ತುಂಬ ಸಣ್ಣಕ್ಕಿದ್ದಾರೆ ಇವರು ನೋಡೋದಕ್ಕೆ, ಇನ್ನೊಂದು ಸ್ವಲ್ಪ ವಯಸ್ಸಾದ್ಮೇಲೆ ಬೇಕಾದ್ರೆ ಬಾಂಬೆಲೇ ಕಳಿಸ್ಕೋಬೋದು ಇವ್ರನ್ನ ಅನ್ಕೊಂಡು ಅವ್ರು ಇದ್ದರು. ಆಗ ಕುಮಾರ್ ಬಂಗಾರಪ್ಪ ಬನ್ನಿ ನೀವು, ನಾನು ಕಾರ್ಡ್ ಮಾಡಿಸ್ಕೊಡ್ತೇನೆ. ಬೆಂಗ್ಳೂರಿಗೆ ಹೋದಾಗ ಅವರೇ ಅಲ್ಲಿಂದ ನನಗೆ ಸೇರಿಸಿದ್ರು. ಕಾರ್ಡ್ ಮಾಡಿಸಿ ಫೈಟ್ರಾಗಿ ಅಲ್ಲಿಂದ ಸೇರಿದ್ರು. ಅಲ್ಲಿಂದ ಫಸ್ಟು ಎಸ್ ನಾರಾಯಣ ಅವ್ರದ್ದು ವಿನೋದ್ ರಾಜು ಹೀರೋ, ಅದಕ್ಕೆ ಕ್ಯಾಪ್ಟನ್ ಅಂತ ಒಂದು ಸಿನಿಮಾ ಮಾಡಿದೆ. ಅಲ್ಲಿಂದ ಪುನೀತ್ ರಾಜ್ಕುಮಾರ್ದು ಅಭಿ ಸಿನಿಮಾ ಲಾಸ್ಟು ಮುನ್ನೂರ ಇಪ್ಪತ್ತಾರು ಸಿನಿಮಾ ಫೈಟ್ರಾಗಿ ಮಾಡಿದೆ. ಫೈಟ್ ಮಾಸ್ಟ್ರಾಗಿ ಎಕ್ಸ್ಕ್ಯೂಸ್ ಮೀ ಫಸ್ಟ್ನೇ ಸಿನಿಮಾ ನಾನು. ಎಕ್ಸ್ಕ್ಯೂಸ್ ಮೀಯಿಂದ ನಾನು ಈಗ ಈ ಸಿನಿಮಾವರೆಗೂ ನಾನೀಗ ಏಳ್ನೂರ ನಲ್ವತ್ತೇಳನೇ ಮೂವಿ ನಾನು ಫೈಟ್ ಮಾಸ್ಟ್ರಾಗಿ ಕಿರುನಗೆ
ಇದು ಕಿರುನಗೆನ ಡ್ಯಾನಿ ಮಾಸ್ಟರ್ಸಿಗೆ ಮಾಸ್ಟರ್ ಯಾರು ಅಂತ ಗೊತ್ತಾಗುತ್ತೆ.
ಮಾಸ್ಟ್ರು ನನಗೆ ಹಳೆ ಕಾಲದ್ದು ಆಗ ವೈಶಿವಯ ಫೈಟ್ ಮಾಸ್ಟ್ರು, ವೈಶಿವಯ್ಯ ಜೂನರತ್ನ ಎಲ್ಲ ಹಳೆ ಹಳೆ ಬರೋ ರಾಮ್ ಶೆಟ್ಟಿ ಆಗೆಲ್ಲ ತುಂಬ ತುಂಬ ಎಕ್ಸ್ಪೀರಿಯನ್ಸು ಸರ್ ಆಲ್ಮೋಸ್ಟ್.
ಹಾಂ, ತುಂಬ ಎಕ್ಸ್ಪೀರಿಯನ್ಸ್, ಅನುಭವಿ, ಅವರು ಅವ್ರುಗಳ ಜೊತೆಲಿ ಪಳಗಿರೋಂಥ
ಹೌದು, ನಾನು ಅಣ್ಣವ್ರ ಜೊತೆ ಎಲ್ಲ ಫೈಟ್ ಮಾಡಿದ್ದೀನಿ, ಎಲ್ಲರ ಜೊತೆನೂ ಇದು ಮಾಡಿದ್ದೀನಿ. ಅಂಬರೀಷ್ ಅವ್ರಿಗೆಲ್ಲ ಸುಮಾರು ಪಿಕ್ಚರ್ ಡೂಪ್ ಹಾಕಿದ್ದೀನಿ.
ಸ್ಟಂಟ್ಸ್ಗಳು ಅಥವಾ ಡೂಪ್ಗಳು ಹಾಕುವಾಗ ನಿಮಗೆ ತುಂಬಾ ಏನಾದರೂ ಗಾಯಗಳಾಗಿದೆಯೋ ಹೊಡೆತಗಳ?
ತುಂಬಾ ಐದು ಸರಿ ಸಾಯ್ಬೇಕಿತ್ತು ನಾನು, ಐದು ಸರಿ ನಾನು ಡೆತ್ ಆಗಬೇಕಿತ್ತು. ನಾನು ಹಿಮಪಾತ ಅಂದ್ಬಿಟ್ಟು ಒಂದು ಮೇಕೆದಾಟ ಅಂತಿದೆ, ಅಲ್ಲಿ ನೂರ ಎಪ್ಪತ್ತೈದು ಅಡಿ ಮೇಲಿಂದ ವಿಷ್ಣುವರ್ಧನ್ ಡೂಪ್ ಹಾಕೊಂಡು ಬಿದ್ದೆ. ಅಲ್ಲಿ ನೂರ ಹದಿಮೂರು ಜನ ಸತ್ತೋಗಿದ್ದಾರೆ, ನಾನು ನೂರ ಹದಿನಾಲ್ಕನೇವನು. ಅಲ್ಲಿ ಊರವರೆಲ್ಲ ಬೇಡ ಜಂಪ್ ಮಾಡಬೇಡ ಅಂತ ಇದ್ದರು. ನಾನು ಬಂದಿರೋದೇ ಜಂಪ್ಗೆ ತಾನೇ, ಹೋದ್ರು ಹೋಗ್ಲಿ ನನ್ನ ಪ್ರಾಣ ಅಂದ್ಕೊಂಡು ನಾನು ಡೈರೆಕ್ಟಾಗಿ ಬಿದ್ದೆ. ಬಿದ್ದು ಬಟ್ ಸುರುಳಿಗೆ ಸಿಕ್ಕಾಕೊಂಬಿಟ್ಟೆ. ಸುರುಳಿಗೆ ಸಿಕ್ಕಾಕೊಂಡು ಸುಮಾರು ಒಂದು ಎರಡು ಕಿಲೋಮೀಟ್ರಷ್ಟು ಹೋಗ್ಬಿಟ್ಟೆ, ಗೊತ್ತಿಲ್ಲ ನನಗೆ. ಸುರುಳಿ ಒಳ ಒಳಗಡೆ ಎಳ್ಕೊಂಡು ಹೋಗ್ತಾಯಿತ್ತು. ಆಮೇಲೆ ಎಲ್ಲರೂ ಸತ್ತೋದ್ರು, ತಮಿಳ್ನಾಡಲ್ಲಿ ಹೆಣ ಹೆಣ ಎತ್ಕೋಬೇಕಾಗತ್ತೆ, ಸಿಕ್ಕಲ್ಲ, ನಾವು ಹೇಳಿಲ್ಲ ಫಸ್ಟೇ ಬೀಳಿಸ್ಬೇಡಿ ಅಂತ. ಆಮೇಲೆ ನಾನು ಒಂದು ಸುಮಾರು ಒಂದು ಹತ್ತು ನಿಮಿಷ ಏನೋ ನೀರು ಒಳಗಡೆನೇ ಹೊಟ್ಟೋಗಿದ್ದೀನಿ, ಫುಲ್ಲು ಸುಸ್ತಾಗ್ಬಿಟ್ಟಿದೆ. ಆ ಒಂಥರ ಏನೋ ಬಿಟ್ಟಂಗಾಯಿತು, ಕೊಚ್ಕೊ ಕೊಚ್ಕೊ. ಆಮೇಲೆ ಯಾವುದೋ ಒಂದು ಇಟ್ಕೊಂಡು ಅಲ್ಲೇ ಇದ್ದೆ. ಒಂದು ಮುಕ್ಕಾಲು ಅವರ್ ಆದಮೇಲೆ ಯಾರು ಸಟ್ಟು ಆ ಡಿಪಾರ್ಟ್ಮೆಂಟ್ ಅವ್ರು ಬಂದರು. ಬಂದು ಅಯ್ಯೋ ಡ್ಯಾನಿಯಲ್ಲಿ ಬದುಕಿ ಬದುಕಿದ್ದಾರೆ ಹಂಗೆ ಹಿಂಗೆ ಅಂತ ಕೂತಿದ್ದು. ಆಮೇಲೆ ಅಲ್ಲಿಂದ ಬಂದೆ. ಆವಾಗ ರೀಲು ಒಂದು ಮೂವತ್ತೈದು ಮೂವತ್ತೈದು ಫೋಟೋ ಏನೋ ಬತ್ತು, ಎಪ್ಪತ್ತು ಫೋಟೋ ಹೊಡೆದ್ರು ನನಗೆ. ಬಟ್ ನನಗೆ ಒಂದು ಫೋಟೋನೂ ಕೊಟ್ಟಿಲ್ಲ, ಯಾಕಂದರೆ ವಿಷ್ಣುವರ್ಧನ್ ಡೂಪ್ ಹಾಕಿ ಏನಾದ್ರು ಇದಾಗುತ್ತೆ, ಆವಾಗೆಲ್ಲ ಪೇಪರಲ್ಲಿ ಬಂದು ಬಿಡ್ತಾಯಿದ್ದಲ್ಲ, ಬೇಡ ಅಂದ್ಬಿಟ್ಟು ಅಲ್ಲಿಂದ ತುಂಬಾ ನೋಟೆಡ್ ಆದೆ.
ಹಾಂ,
ಆಮೇಲೆ ತಿರ್ಗಾ ಅದೇ ಪಿಕ್ಚರ್ಗೆ ರಾಮ್ ಶೆಟ್ಟಿ ಇವರು ಫೈಟ್ ಮಾಸ್ಟ್ರು ಸೇಮ್ ವಿಶ್ ವಿಶ್ವ ಫಿಲಮ್ಗೆ ನಾಲ್ಕು ಜನ ಬೀಳಬೇಕಿತ್ತು. ಆವಾಗಲೂ ಎರಡು ಸರಿ ಬಿದ್ದೆ ಅದೇ ಜಾಗದಲ್ಲಿ. ಅಲ್ಲಿ ಪ್ರಾಣ ಉಳಿಸ್ಕೊಂಡಿರೋದೇ ಹೆಚ್ಚು, ಮತ್ತೆ ಅದೇ ಜಾಗದಲ್ಲಿ ಬಿದ್ದೆ. ತಿರ್ಗಾ ಅದೇ ಜಾಗದಲ್ಲಿ ಬಿದ್ದು ತಿರ್ಗಾ ಮತ್ತೆ ಅಮ್ಮನವ್ರ ಗಂಡ ಅಂತ ಶಿವಣ್ಣನ ಸಿನಿಮಾ, ಏಯ್ ಡ್ಯಾನಿ ಜಂಪ್ ಮಾಡ್ತಾನೆ ಇದ್ರ ಮೇಲೆ ಮತ್ತೆ ಕರೀಸಿ ಅಂತ ಶಿವಣ್ಣನ ಡೂಪು. ಆಗ ಶಿವಣ್ಣ ಏನೋ ನೋಡ್ಬಿಟ್ಟು, ಏನಮ್ಮ ಕಣ್ಣೆದುರುಗಡೆ ಹಿಂಗೆ ಸುರುಳಿಗಳೆಲ್ಲ ಕಾಣಿಸ್ತಾ ಇದೆ, ಬೇಡಮ್ಮ ಧುಮುಕ್ ಬೇಡ ನೀನು ಇರಮ್ಮ, ರಬ್ಬರ್ ಗೊಂಬೆ ತಂದಿರಲಿ ತನ್ನಿ ಅಂದ್ಬಿಟ್ಟು ಫಸ್ಟು ರಬ್ಬರ್ ಗೊಂಬೆ ಮೇಲಿಂದ ಹಾಕಿದ್ರು. ರಬ್ಬರ್ ಗೊಂಬೆನೇ ಸಿಕ್ಕಲಿಲ್ಲ, ಅದು ಸುರುಳಿಗೆ ಸಿಕ್ಕೋಯ್ತು. ನೋಡಿ ಬಿದ್ದಿದ್ರೆ ಏನೋ ಬೇಡ ಅಂದ್ಬಿಟ್ಟು ಅವತ್ತು ಜಂಪ್ ಮಾಡಿಸ್ಲಿಲ್ಲ ನನಗೆ.
ಈ ನಮ್ಮ ಡ್ಯಾನಿ ಮಾಸ್ಟರ್, ಡಿಫ್ರೆಂಟ್ ಡ್ಯಾನಿ ಮಾಸ್ಟರ್ಗೆ ಕಲೆ ಅಂತ ಬಂದಾಗ ಕಲೆ ಮುಖ್ಯನೋ, ಕಲಾ ಬದುಕು ಮುಖ್ಯನೋ ಅಥವಾ ಸಾವು ಮುಖ್ಯನೋ ಅಂತ ಎರಡರಲ್ಲಿ ಬಂದು ಚಾಯ್ಸ್ ಯಾವುದು ತೊಗೊಂಡ್ರಿ?
ಹ್ಞೂ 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 ಕಲೆ ಮುಖ್ಯ ನನಗೆ, ಸಾವಿಗೆಲ್ಲ ನಾವು ಎದುರೋದೇ ಇಲ್ಲ ಸರ್,
ಹಾಗಾಗಿ ಹಾಗಾಗಿನೇ ನೀವು ಮೇಲಿಂದ ಧುಮುಕಿದ್ದೀರಿ.
ಹಂಡ್ರೆಡ್ ಪರ್ಸೆಂಟು ನಾವು ಸಾವಿಗೆ ಯಾವತ್ತೂ ಚಿಕ್ಕ ವಯಸ್ಸಿಂದ ನಾವು ಅದ್ರ ಬಗ್ಗೆನೇ ಥಿಂಕ್ ಮಾಡಿಲ್ಲ. ಹ್ಞೂ ಎಸ್, ಖಂಡಿತ ಸರ್,
ಅಂದರೆ ಕಲೆಗೆ ಕೊಟ್ಟಂಥ ಮಹತ್ವ, ಕಲೆ ನಿಮ್ಮನ್ನು ಉಳಿಸ್ತು ಅಂತೇಳಿ ನಿಜವಾದಂಥ ಜರ್ನಿ ಇದು.
ಹೌದು.
ಸೊ ಹಾಗಾಗಿ ನಾವು ಡ್ಯಾನಿ ಮಾಸ್ಟ್ರಿಗೆ ಯಾಕೆ ಕೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಿಮಗೆ ಒಂದಿಷ್ಟು ಅಪ್ಕಮಿಂಗ್ಸ್ ಬರುವಂಥ ಸ್ಟಂಟ್ಸು ಅಥವಾ ಡೂಪ್ ಹಾಕೋಂಥವ್ರು ಅಥವಾ ನಾನು ಸ್ಟಂಟ್ ಮಾಸ್ಟರ್ ಆಗಬೇಕು ಅಂತ ಬರೋರು, ಅವ್ರಿಗೆ ನೀವೊಂದು ಮಾದರಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ.
ಹ್ಞೂ
ಮಾದರಿ ಆಗ್ಬಿಟ್ಟಿದ್ದೀರಿ ಆಲ್ರೆಡಿ.
ಓಕೆ.
ಸೊ ಈ ಜರ್ನಿ ಒಳಗೆ ಮತ್ತೊಂದು ವಿಶೇಷ ಅನುಭವಗಳೇನಾದ್ರು ನಿಮಗೆ ಹಿರಿಯ ನಟರುಗಳ ಜೊತೆಯಲ್ಲಿ ಅಥವಾ ಅಪ್ಕಮಿಂಗ್ಸ್ ನಟರುಗಳ ಜೊತೆಯಲ್ಲಿ ಮಾಡಿದ್ದೀರಿ,
ಅಲ್ಲ, ಬರ್ತ್ ಪ್ಲೇಸ್ ಎಲ್ಲ ಒಂಚೂರು.
ಹ್ಞೂ ಹ್ಞೂ
ಸ್ಟಂಟ್ಸ್ ಮಾಸ್ಟರ್ ಮಾಡ್ತಾಯಿದ್ದೀರಿ, ಏನಾದ್ರು ಒಂದು ವಿಶೇಷ ಅನುಭವಗಳು ಅಥವಾ ಕನ್ನಡ ಚಿತ್ರೋದ್ಯಮಕ್ಕೆ ಏನೇನು ನೀವು ಹೇಳಕ್ ಹೇಳಕ್ ಬಯಸ್ತೀರಿ?
ಇಲ್ಲ ಸರ್, ಯಾಕಂದರೆ ನಾನು ನೋಡಿ ಈಗ ನಾನು ಅನ್ನಿಲ್ವ ಆವಾಗಲೇ ಒಂದು ಐದು ಸರಿ ಸಾಯಬೇಕಿತ್ತಂತ. ಯಾಕಂದರೆ ನಾವು ಇಷ್ಟು ಸಿನಿಮಾ ಮಾಡಬೇಕಾದ್ರೆ ನಾನು ಇದುವರೆಗೂ ನೋಡಿ, ನಾನು ಫೈಟ್ರ್ ಆಗಿದ್ದಾಗ ಆ ಥರ ಡೇಂಜರ್ ಶಾಟ್ಗಳೆಲ್ಲ ತುಂಬ ಸಿನಿಮಾದಲ್ಲಿ ಮಾಡಿದ್ದೀನಿ. ಲಾಕಪ್ ಡೆತ್ತು, ಹುಲಿ ಆಗ್ಬೋದು, ಸೈನಿಕ ಸಿನಿಮಾ ಆಗ್ಬೋದು, ತುಂಬ ತುಂಬ ಸಿನಿಮಾದಲ್ಲಿ ಕೆಲ ಕೆಲವೊಂದೆಲ್ಲ ಆವಾಗ ಫೈಟ್ರ್ ಆಗಿದ್ದಾಗ ಏನೂ ಸೇಫ್ಟಿ ಇರಲಿಲ್ಲ, ಫುಲ್ ಬರ್ನಿಂಗು, ಫುಲ್ ಬರ್ನಿಂಗ್ ಶಾಟ್ಗಳಿರುತ್ತಲ್ಲ, ಅವಾಗೆಲ್ಲ ನಾವು ಫುಲ್ ಬರೀ ಗೋಣಿ ಚೀಲ ಸುತ್ಕೊಂಡೆಲ್ಲ ಫುಲ್ ಬರ್ನಿಂಗಲ್ಲಿ ಆವಾಗಲೇ ಎರಡು ಸರಿ ಸಾಯಬೇಕಿತ್ತು. ಆ ಥರ ಸೈನಿಕ ಸಿನಿಮಾದಲ್ಲಿ ಹೋದಾಗ ಅಲ್ಲೊಬ್ಬರು ಮಿಲ್ಟ್ರಿ ಅವರು ಒಂದು ಇದರಲ್ಲಿ ಘಟನೆ ನಡೆದಾಗ ಶೂಟ್ ಮಾಡಿಬಿಡ್ತಾಯಿದ್ರು ನನ್ನನ್ನು. ಅಂದರೆ ನಾವು ಫುಲ್ ಜಾಕೆಟ್ ಹಾಕ್ಕೊಂಡು ಏನೋ ಒಂದು ವಸ್ತು ಮರ್ತ್ಬಿಟ್ಟೆ ಅಂತ ಓಡ್ತಾ ಇದ್ದೆ, ಆಗ ಬಂದು ಗನ್ ಹಾಕ್ಕೊಂಡು ಇದು ಮಾಡಿಬಿಟ್ಟಿದ್ರು. ಆ ಥರ ಸುಮಾರು ಸಿನಿಮಾಗಳಲ್ಲಿ ನನಗೆ ಥರ ಅಪಾಯ ಎಲ್ಲ ಆಗಿದೆ. ಏನಂದರೆ ಇವಾಗ ಆವಾಗ ನಾವು ಫೈಟ್ರಾಗಿದ್ದಾಗ ನಮಗೆ ಡೇಂಜರ್ ಇತ್ತು. ಇವಾಗ ನಾನು ಫೈಟ್ ಮಾಸ್ಟರ್ ಆದಾಗ ಇಷ್ಟು ಸಿನಿಮಾ ಮಾಡಿದ್ದೀನಿ, ಒಬ್ಬ ಒಬ್ಬ ಫೈಟರ್ಸ್ಗೆ ಸಣ್ಣ ಪುಟ್ಟ ಏಟ್ ಬಿದ್ದಿರ್ಬೋದು, ಬಟ್ ಯಾವುದೋ ಮೇಜರ್ ಥರ ನಾವು ಅಷ್ಟು ತುಂಬ ಕೇರ್ಫುಲ್ಲಾಗಿ ನೋಡ್ಕೋತೀನಿ. ಆಮೇಲೆ ಯಾರೇ ಹೊಸಬರು ಬಂದರೂ ಕೂಡ ಅವರು ಒಂದು ಫ್ರೆಂಡ್ಲಿಲಿ ಒಂದು ಟ್ರೀಟ್ಮೆಂಟ್ ಮಾಡ್ತೀನಿ, ಯಾರಿಗೂ ನಾನು ಬೈಯಲ್ಲ. ಈಗ ನಾವು ಬಂದಾಗ ನಾವು ಏನು ಕಲ್ತ್ಬಿಟ್ಟು ಬಂದಿರಲ್ಲ, ಅವ್ರಿಗೆ ನಾವು ಹೇಳೋ ಪ್ರೀತಿ ವಿಶ್ವಾಸ ಕೊಟ್ಟರೆ ಅವ್ರಿಗೆ ನಾವು ಏನು ಬೇಕಾದ್ರೂ ಮಾಡ್ತೀವಿ ಅಂತಾರೆ. ಅದೇ ಅದೇ ಥರ ಯಾರೇ ಹೀರೋಗಳಾಗಲಿ ಏನು ಹೇಗೆ ದೊಡ್ಡ ದೊಡ್ಡ ಹೀರೋಗಳು ಎಲ್ಲರ ಹತ್ರನೂ ಮಾಡಿದ್ದೀನಿ ನಾನು. ಆಲ್ಮೋಸ್ಟ್ ಎಲ್ಲ ಹೀರೋಗಳ ಹತ್ರ ನಾನು ಫೈಟ್ ತೆಗ್ದಿದ್ದೀನಿ, ಯಾವುದೂ ಇಲ್ಲ. ನನಗೆ ಎಷ್ಟೋ ಜನ ಹೇಳ್ತಾರೆ ನನಗೆ ಮಾಸ್ಟರ್ ಆರ್ಟಿಸ್ಟ್ ಸರಿ ಇಲ್ಲ, ಮಾಸ್ಟರ್ ಅವ್ರು ಮಾಡಲ್ಲ ಹಂಗೆ ಹಿಂಗೆ ಅಂತ ತುಂಬ ಜನ ಹೇಳಿದ್ದಾರೆ. ಆ ಥರ ಇಲ್ಲ, ನಾನು ಮಾಡಿಸ್ತೀನಿ ನೋಡಿ ಅಂತ. ಹಂಗೆ ಕೆಲವೊಂದು ಪಿಕ್ಚರ್ಗಳಲ್ಲಿ ನಾನು ಒಂದು ಪಾಪು ಅನ್ನೋದು ಒಂದು ಮೂವಿ, ಮಹೇಂದ್ರ ಡೈರೆಕ್ಟ್ರು, ಮಸ್ಟರ್ ಹೀರೋಯಿನ್ ಇದು, ಆ ಹೀರೋಯಿನ್ ಹಿಂಗೆ ಬರ್ತಾ ಇರ್ತಾರೆ, ಮಕ್ಕಳೆಲ್ಲ ಬರ್ತಾ ಇರ್ತಾರೆ. ಆಗ ಒಂದು ಬಲೂನ್ ಹೊಟ್ಟೋಗ್ಬಿಡುತ್ತೆ. ಆ ಬಲೂನ್ ಎತ್ಕೊಳಕ್ಕೆ ಹೋಗುವಾಗ ಈ ಹೀರೋಯಿನ್ ಹಿಂಗೆ ಹೊಟ್ಟೋಗ್ತಾರೆ. ಆಗ ಬಂದು ಕಾರ್ ಹೊಡೀತದೆ ಆ ಹೀರೋಯಿನಿಗೆ. ಹೀರೋ ಹೀರೋಯಿನ್ಗೆ ಹೊಡೆದ್ರೆ ಆ ಹೀರೋಯಿನ್ ಉಲ್ಟಾ ಹೋಗಿ ಇನ್ನೊಂದು ಕಾರ್ ಮೇಲೆ ಬೀಳ್ತಾಳೆ. ಆ ಕಾರ್ ಬಂದು ಇನ್ನೊಂದು ಕಾರ್ ಬಂದು ಹೊಡೀತದೆ. ಆ ಕಾರಿಂದ ಮೇಲ್ಗಡೆ ಬಂದು ಟ್ವಿಸ್ಟಾಗಿ ಕೆಳಗಡೆ ಬೀಳಬೇಕು. ನೋ ಡೂಪ್. ಆ ಮೇಡಮ್ಗೆ ಹೆಂಗೆ ಮಾಡಿಸ್ತಾರೆ ಅಂತ ಮಹೇಂದ್ರ ಡೈರೆಕ್ಟರ್ ತಲೆ ಕೆಟ್ಟೋಗಿತ್ತು. ನಾನು ಮೇಡಮ್ ನಿಧಾನಕ್ಕೆ ಬನ್ನಿ, ಇದು ಹಿಂಗೆ ಬನ್ನಿ ಹಿಂಗೆ ಬನ್ನಿ ಹೇಳ್ಕೊಡೋ ರೀತಿ ನೀತಿಲಿ ಎಲ್ಲ ಶಾಟು ಆ ಅಮ್ಮನೇ ಮಾಡಿದ್ಲು ಪ್ರತಿ.
ಆತಂಕ ಆತಂಕನೇ ಇರಲ್ಲ.
ಆವಾಗ ನೋ ಏನು ಮಾಸ್ಟ್ರೆ ಬಂಡೆನೇ ಕರಗಿಸ್ಬಿಡ್ತಿರಲ್ಲ ಮಾಸ್ಟ್ರೆ ನೀವು ಅಂತ. ಆಮೇಲೆ ತುಂಬ ಜನ ಆರ್ಟಿಸ್ಟ್ಗಳು ಡ್ಯಾನಿ ಮಾಸ್ಟರ್ ಆದರೆ ನಾವು ಕಂಫರ್ಟಬಲ್ ಆಗಿರುತ್ತಪ್ಪ, ಕರೆಕ್ಟಾಗಿರುತ್ತೆ, ಏನು ಬೇಕಾದ್ರೂ ನಾವು ಮಾಡ್ತೀವಿ ಅಂತ. ಇದುವರೆಗೂ ಕೂಡ ಎಲ್ಲರೂ ಆರ್ಟಿಸ್ಟ್ಗಳು ಕೂಡ ನನ್ನ ಬಗ್ಗೆ ಒಂಥರ ಪ್ರೀತಿನೇ ಒಂಥರ ಏನು ಬೇಕಾದ್ರೂ ನಾವು ಮಾಡ್ತೀವಿ ಅಂತ ಹೇಳ್ತಾರೆ.
ಈಗ ನಿಮಗೆ ಡ್ಯಾನಿ ಮಾಸ್ಟರ್ಗೆ ಬೆಳ್ಳಿ ತೆರೆಯ ಹಿಂದೆ ಅಥವಾ ಬೆಳ್ಳಿ ತೆರೆಯ ಮುಂದೆ ಎರಡು ಭಾಗಗಳಾಗಿ ನಾವು ವಿಂಗಡಣೆ ಮಾಡಿದಾಗ, ಬೆಳ್ಳಿ ತೆರೆಯಲ್ಲಿ ಕೂಡ ನಿಮ್ಮ ಸ್ಟಂಟ್ಸ್ಗಳಿಂದ ಪ್ರಮೋಟ್ ಆಗೋರು ನಾಯಕ ನಟರುಗಳೇ, ಬೆಳ್ಳಿ ತೆರೆ ಹಿಂದೆ ಕೆಲಸ ಮಾಡಿರೋರು ಸ್ಟಂಟ್ ಮಾಸ್ಟರ್ಸ್ ನೀವು.
ಹ್ಞೂ ಹ್ಞೂ
ನಿಮಗೆ ಬೇಜಾರು ಅನ್ಸಲ್ವಾ? ಬೇಸರ ಅನ್ಸ
ಇಲ್ಲ ಸರ್, ಈಗ ನೋಡಿ, ಈಗ ಕೆಲವರು ಒಂದೊಂದು ಟೈಮಲ್ಲಿ ನನಗೆ ಬೇಸರನೂ ಆಗಿದೆ ತುಂಬ ಸಿನಿಮಾ ಸಿನಿಮಾ ಸಿನಿಮಾದಲ್ಲಿ ಈಗ ಅದು ಎಷ್ಟೋ ಸೂಪರ್ ಡೂಪರ್ ಮೂವಿಗಳೆಲ್ಲ ಆಗ್ಬಿಟ್ಟಿರುತ್ತೆ. ಫಸ್ಟ್ ಬಂದಾಗ ಒಂಥರ ಮಸ್ತ ಹಿಂಗೆ ಹಿಂಗೆ ಅನ್ನೋ ಥರ ಎಲ್ಲ ಇರ್ತಾರೆ, ಆಮೇಲೆ ಬೆಳೆದ ಮೇಲೆ ಚೇಂಜ್ ಆಗ್ಬಿಡ್ತಾರೆ. ನಾವು ಆ ಥರ ಅಲ್ಲ, ಇಷ್ಟು ಸಿನಿಮಾ ಮಾಡಿರ್ಬೋದು, ಮೂವತ್ತೈದು ವರ್ಷ ಸರ್ವಿಸ್ ಇರ್ಬೋದು, ಇವತ್ತು ಕೂಡ ಒಬ್ಬರು ಯಾರು ಈಗ ಈಗ ನಿರ್ದೇಶಕರು ಇವ್ರಿಗೊಂದು ಕನಸಿರುತ್ತೆ, ಮಸ್ತ ನಂಗೆ ಹಿಂಗೆ ಬೇಕು, ಕಾನ್ಸೆಪ್ಟ್ ಹಿಂಗೆ ಹಿಂಗೆ ಬೇಕು ಅಂತ. ಇವ್ರ ಕನಸನ್ನ ನಾನು ನೆರವೇರಿಸ್ಕೊಡ್ಬೇಕು ನಾನು. ಯಾಕೆ ಒಬ್ಬರು ಡೈರೆಕ್ಟ್ರು ಥಿಂಕ್ ಮಾಡಿ ಇರ್ಬೇಕಾದ್ರೆ ಸಾವಿರ ಸಾರಿ ಯೋಚನೆ ಮಾಡಿರ್ತಾರೆ. ನಾನೊಬ್ಬ ಫೈಟ್ ಮಾಸ್ಟರ್ ಬಂದ್ಬಿಟ್ಟೆ ಹಂಗಲ್ಲ ಹಿಂಗೆ ನಾನು ಗೊತ್ತು ನೀವೇನು ಹೇಳೋದು ಹಂಗೆಲ್ಲ ಹೇಳಲ್ಲ ನಾನು ಯಾವತ್ತೂ. ಇವ್ರಿಗೆ ಹೆಂಗೆ ಬೇಕೋ ಕತೆಗೆ ಏನು ಬೇಕೋ ಅದನ್ನು ಮಾತ್ರ ನಾನು ತಗೊಡ್ತೀನಿ ಪ್ರತಿಯೊಬ್ಬರು ಡೈರೆಕ್ಟ್ರಿಗೂ ಅಷ್ಟೇ. ಈಗ ನೋಡಿ, ಈಗ ದುನಿಯಾ ಸಿನಿಮಾ ಬಂತು, ಮಾಸ್ಟರ್ ನ್ಯಾಚುರಲ್ ಆಗಿ ಬೇಕು ಒಂದು ಫೈಟ್ಸು, ಏನೂ ಇದಿಲ್ಲ. ಆಗ ಬರೀ ಎರಡು ಕ್ಯಾನ್ ಕೊಡ್ತೀನಿ ಅಂದರು. ಎರಡು ಕ್ಯಾನಲ್ಲಿ ಎಲ್ಲ ಒಂದು ದಿನ ಅರ್ಧ ದಿನ ಎಲ್ಲ ಮಾಡಿರೋದು ದುನಿಯಾ. ದುನಿಯಾ ಹೆಂಗೆ ಹಿಟ್ಟಾಯ್ತದು?
ಸೂಪರ್ ಡೂಪರ್ ಆಯಿತು. ಅಂದರೆ ಏನು ಬೇಜಾರು ಅಂದರೆ ನೋಡಿ, ಅದೇ ಒಬ್ಬ ಫೈಟ್ ಮಾಸ್ಟ್ರು ಆ ಥರ ಫೈಟ್ಗಳನ್ನ ತೆಗೆದು ಇಡೀ ಕನ್ನಡ ಇಂಡಸ್ಟ್ರಿಯಲ್ಲಿ ಪುನೀತ್ ಅವರೇ ಹೇಳ್ತಾಯಿದ್ರು, ಅಣ್ಣ ಈ ಥರ ಫೈಟ್ ಕನ್ನಡ ಇಂಡಸ್ಟ್ರಿಲೇ ಬಂದಿಲ್ಲ ಅಣ್ಣ ಅಂತ ನನಗೆ ಹೇಳ್ತಾಯಿದ್ರು. ದುನಿಯಾ ಸಿನಿಮಾ ನೋಡಿದಾಗ ಅವ್ರ ಆಫೀಸಿಗೆ ಕರೆಸ್ಕೊಂಡು ಆವಾಗ ಏನಾಯಿತು, ಹಂಡ್ರೆಡ್ ಡೇಸು ಒಂದು ಫಂಕ್ಷನಿಂಗ್ ಮಾಡುವಾಗ ತಡಿ ಮಾಸ್ಟ್ರು ಇಂಪಾರ್ಟೆಂಟು, ಅವ್ರನ್ನ ಕರೀರಿ ಫಸ್ಟ್, ಬೇಗ ಕರೀರಿ ಅಂತ ನಾನು ಕರೆದು ಹತ್ತು ಹತ್ತುವರೆ ಕರೆದ್ರು ನನಗೆ. ಎಲ್ಲ ಆರ್ಟಿಸ್ಟ್ಗಳು ಬಂದು ಹೋದ್ಮೇಲೆ ಕರೆದ್ರು ನನಗೆ. ಅದೊಂಥರ ಅವಮಾನ. ಆಮೇಲೆ ಯಾವುದೇ ಅವಾರ್ಡ್ಗಳಾಗಲಿ, ಇವಾಗ ನೋಡಿ ಜಾಕಿ ಸಿನಿಮಾ ಫೈರ್ ಫೈಟು, ಹುಚ್ಚುನ್ ಫೈಟ್ ಎಲ್ಲ ಎಕ್ಸ್ಟ್ರಾರ್ಡಿನರಿ ಫೈಟ್ಸ್ ಅವೆಲ್ಲ, ಅದಕ್ಕೆಲ್ಲ ಒಂದು ಅವಾರ್ಡ್ ಅನ್ನೋದು ಸಿಗಬೇಕು. ಇದುವರೆಗೂ ಯಾವ ಅವಾರ್ಡ್ಗಳು ಕೊಟ್ಟಿಲ್ಲ ನನಗೆ. ರಾಜಕೀಯ ತುಂಬ ರಾಜಕೀಯ ಮಾಡ್ತಾರೆ, ಅದು ಏನಕ್ಕೆ ಮಾಡ್ತಾರೋ ಒಂದು ಗೊತ್ತಿಲ್ಲ.
ಈ
ಈ ಅವಾರ್ಡ್ ಅಂತ ವಿಷಯ ಬಂದಾಗ ನೋಡಿ, ಯಾರ್ಯಾರು ಬೇಕೋ ಅವ್ರವ್ರಿಗೆ ಇದು ಮಾಡ್ಕೊಬಿಡ್ತಾರೆ. ಆಮೇಲೆ ಎಲ್ಲರೂ ಫಂಕ್ಷನ್ ಅದು ಇದು ಏ ದುಬೈ ಎಲ್ಲೆಲ್ಲೋ ನಡೀತದೆ, ಯಾವುದಕ್ಕೂ ಕರೆಯಲ್ಲ, ಯಾವುದಕ್ಕೂ ಇದು ಮಾಡಲ್ಲ. ನಮ್ಮಲ್ಲಿ ಟೆಕ್ನಿಷಿಯನ್ಸ್ಗಳಿಗೆ ಬೆಲೆ ಕೊಡಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ.
ಅದು ಆಗ್ತಾ ಇದೆ ಅಂತೀರ. ಅಂದರೆ ಚಿತ್ರ ಚಿತ್ರೋದ್ಯಮ ಅನ್ನೋದೇನು ಅಂತ ಹೇಳಿದ್ರೆ ಈ ಬೇಸ್ಟು ಬರಬೇಕು, ಈ ಲೈಟ್ ಬಾಯಿಂದ ಹಿಡಿದು ಶುರುವಾಗಬೇಕು, ಅವರಿಗೂ ಕೂಡ ಒಂದೇನೋ ಒಂದು ಗುರುತಿಸುವಿಕೆಯನ್ನು ಇರಬೇಕು.
ಹ್ಞೂ ಹ್ಞೂ ಹಾಂ ಇದೇ sir Malayala industry, Tamil industry, Telugu ಇಂಡಸ್ಟ್ರಿಲಿ ಎಷ್ಟು ಗೌರವ ಕೊಡ್ತಾರೆ ಅಂದರೆ ಟೆಕ್ನಿಷಿಯನ್ಸ್ಗೆ ಅಷ್ಟು ಗೌರವ ಕೊಡ್ತಾರೆ. ಅವರಿದ್ದರೆ ನಾವು ಅನ್ನೋ ಥರ. ನಮ್ಮ ಕನ್ನಡ ನೀವು ಎಷ್ಟೇ ಮಾಡಿ ಇಷ್ಟೇನಾ ಅಂತಾರೆ.
ವಿಶೇಷವಾಗಿ ಎಲ್ಲ ಪ್ರಮೋಷನ್ಸ್ಗಳಲ್ಲೂ ಕೂಡ ನಾಯಕ ನಟಿ, ನಾಯ ನಾಯಕ ನಟ ಇವರು ಮಾತ್ರ ಪ್ರಮೋಟ್ ಆಗ್ತಾರೆ ಬಿಟ್ಟರೆ ಇನ್ನು ಉಳಿದವರು ಯಾರು ಹಿಂದೆ ಯಾರು ಇದು ಮಾಡಿರ್ತಾರೆ ಅವರನ್ನು ಅವ್ರು ಯಾರು ಡೈರೆಕ್ಟರ್ ಆಗಲಿ, ಸ್ಟಂಟ್ ಮಾಸ್ಟರ್ ಆಗಲಿ, ಅಥವಾ ಸಹ ನಟರುಗಳಾಗಲಿ ಯಾರೂ ಬರೋದೇ ಇಲ್ಲ ಮೇಲ್ಗಡೆ.
ಹ್ಞೂ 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 ಹಾಂ ತೆರೆಯಿಂದ ನಾವು ಎಷ್ಟು ಶ್ರಮ ಪಟ್ಟಿರ್ತೀವಿ, ಏನು ಮಾಡಿರ್ತೀವಿ. ಹ್ಞೂ ಹ್ಞೂ ಈಗ ನೋಡಿ, ಒಂದು ಫೈಟ್ ಸೀಕ್ವೆನ್ಸ್ ಬಂದಾಗ ಒಂದು ರಿಷಿಕ್ ಶಾಟು ಏನಾದ್ರು ಒಂದು ಬ್ರೇಕ್ಸು, ಅವನು ಏನೋ ಗ್ಲಾಸ್ ಬ್ರೇಕು ಅಥವಾ ಏನೋ ಒಂದು ಅಷ್ಟು ಚೆನ್ನಾಗಿ ಮಾಡೋಕೆ ಆಡಿಯನ್ಸ್ ಎಲ್ಲ ಓ ಅಂತ ವಿಸಲ್ ಹೊಡಿತಾರೆ. ಆ ತೆರೆಯಿಂದ ನಾವಿರ್ತೀವಿ, ನಮ್ಮನ್ನು ಕೇ ಈ ನಮ್ಮನ್ನು ಬೆ ಯಾರು ಇದೇ ಮಾಡಲ್ವಲ್ಲ.
ನಾನು ಸ್ಟಂಟ್ ಮಾಸ್ಟರ್ ಅಂತ ಹೇಳ್ಕೊಳ್ಳೋಕ್ಕೆ ಇಷ್ಟೊಂದು ಇತಿಹಾಸ ಚರಿತ್ರೆ ಇದ್ದರೂ ಕೂಡ, ಪುಟಗಳಿದ್ದರೂ ಕೂಡ, ಒಂದು ಪುಟಗಳಲ್ಲೂ ಕೂಡ ಈ ರೀತಿ ರೆಕಗ್ನೈಸೇಷನ್ಸ್ ಆಗದೆ ಹೋದರೆ ಚಿತ್ರೋದ್ಯಮ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ?
ಹ್ಞೂ
ಚಿತ್ರೋದ್ಯಮಕ್ಕೆ ಏನು ಹೇಳ್ಬೋದು ಅಂತ
ನಾವು ಅದು ಅವ್ರು ತಿಳ್ಕೊಬೇಕಲ್ವ ಸರ್.
ಅಂದರೆ ವಾಣಿಜ್ಯ ಚಲನಚಿತ್ರ ಮಂಡಳಿ ಇದೆ, ಕಲಾ
ಅದು ಯಾವುದೂ ಇಲ್ಲ ಸರ್. ಏಕೆಂದರೆ ಏನು ಗೊತ್ತಾ ಸರ್, ಈಗ ಕೆಲವೊಂದು ನನ್ನ ಸಿನಿಮಾದಲ್ಲಿ ನೋಡಿ, ಇವಾಗ ನಾವು ಕಷ್ಟಪಡೆಯೋದೇನಕ್ಕೆ, ದುಡಿಯೋದಕ್ಕೆ, ನಮ್ಮ ತಂದೆ ತಾಯಿ ನೋಡಿ ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಬಂದಿರ್ತೀವಿ, ಶೂಟಿಂಗ್ ಮಾಡಿರ್ತೀವಿ, ಎಲ್ಲ ಮಾಡಿಸ್ಕೋತಾರೆ. ಪಿಕ್ಚರ್ಗಳು ಕೆಲವೊಂದು ಎಡಿಟಿಂಗ್ ಎಲ್ಲ ಆಗಿರುತ್ತೆ, ರಿಲೀಸು ಅವು ಈಗ ಕೊಡ್ತೀನಿ ಆಗ ಕೊಡ್ತೀನಿ, ಆ ಥರನೇ ಒಂದು ಎಪ್ಪತ್ತೆಂಟು ಲಕ್ಷವರೆಗೂ ಬರಬೇಕು ನನಗೆ ಈಗ ಇಂಡಸ್ಟ್ರಿಯಲ್ಲಿ. ತುಂಬ ಇದುವರೆಗೂ ಏನೂ ಬಂದಿಲ್ಲ.
ಇವತ್ತಿನವರೆಗೂ
ಕೆಲವರು ಆ ಥರ ಅಲ್ಲ, ಒಂದು ನೈಂಟಿ ಪರ್ಸೆಂಟ್ ಕೆಲವ್ರು ಕೊಟ್ಬಿಡ್ತಾರೆ, ಕೆಲವರೆಲ್ಲ ಆಟ ಆಡಿಸ್ತಾರೆ, ಈಗ ಕೊಡ್ತೀನಿ ಆಗ ಕೊಡ್ತೀನಿ ಹೆಂಗೆ ಕೊಡ್ತೀನಿ ಹಿಂಗೆ ಕೊಡ್ತೀನಿ ಅಂತ ತುಂಬಾ ಒಂದು ಇದು ಮಾಡ್ತಾರೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ತುಂಬ ಬೇಸರಗಳಿವೆ. ಕೆಲವೊಂದು ಇತ್ತೀಚೆಗೂ ನಡೆದು ಕೆಲವೊಂದು ಸಿನಿಮಾಗಳಿವೆ, ಬೇಜಾರಾಗ್ತದೆ ನಮ್ಗೆ, ಅಷ್ಟು ಬೇಜಾರಾಗುತ್ತೆ. ಅಲ್ಲಿ ಪ್ರೆಸ್ ಮೀಟಿಂಗಲ್ಲೆಲ್ಲ ನಾನು ಹಂಗೆ ನಾನು ಹಿಂಗೆ ಹಿಂಗೆ ಅಂದ್ಕೊಂಡು ಎಲ್ಲ ಹೇಳ್ತಾರೆ. ಬಟ್ಟು ಕರೆಕ್ಟ್ ಟೆಕ್ನಿಷಿಯನ್ಸ್ಗಳಿಗೆಲ್ಲ ಯಾರಿಗೂ ದುಡ್ಡು ಕೊಟ್ಟಿರಲ್ಲ.
ಇದು ಕಲಾ ನ್ಯಾಯ, ಅನ್ಯ ಕಲಾ ಅನ್ಯಾಯ ಅಂತ ಹೇಳ್ಬೋದು.
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ಆ ಥರ ನಡೀತಾ ಇದೆ, ತುಂಬ ನಡೀತಾ ಇದೆ. ಅದು ಕೆಲವ್ರಿಗೆ ಗೊತ್ತಿರಲ್ಲ ಅಷ್ಟೇ, ನಮಗೆ ಗೊತ್ತು. ಅದು ಒಂದಿನ ಬರುತ್ತೆ, ನಾನು ಡೈರೆಕ್ಟಾಗಿ ಮಾತಾಡ್ತೀನಿ ಅದ್ರ ಬಗ್ಗೆ.
ಯಾಕಂತ ಹೇಳಿದ್ರೆ ಇವತ್ತು ಈ ಕನ್ನಡಿಗರಿಗೆ ವಿಷಯವನ್ನು ಮುಟ್ಟಿಸದೆ ಹೋದರೆ ಕಲಾರಂಗನೂ ಕೂಡ ಎಚ್ಚೆತ್ಕೊಳ್ಳಲ್ಲ.
ಹ್ಞೂ ಹೌದು.
ಯಾಕೆಂತ ಹೇಳಿದ್ರೆ ನಾಯಕ ನಟ ನಟಿ ಅಥವಾ ಮುಖ್ಯ ಪ್ರಮುಖದ ಪಾತ್ರಧಾರಿಗಳು ತಾರಾ ಬಳಗದಲ್ಲಿ ಯಾರಿರ್ತಾರೆ ಅವ್ರು ಮಾತ್ರ ಪ್ರಮೋಷನ್ಸ್ ಸಿಗುತ್ತೆ, ಇನ್ನು ಉಳಿದಿರೋರಿಗೆ ಯಾರಿಗೂ ಪ್ರಮೋಷನ್ ಸಿಗಲ್ಲ.
ಹ್ಞೂ ಹ್ಞೂ
ಅವ್ರು ಉದ್ಯೋಗಿಗಳಾದಿಂದ ಟ್ರೀಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಬಟ್ ನಾವು ಹೇಳೋದಂದರೆ ಕೀಳಿರಿಮೆಗಳಿಂದ ಹೊರಗಡೆ ಬರಬೇಕು.
ಹ್ಞೂ
ಸೊ ಆಲ್ are equals ಅಂತೇಳಿ ಎಲ್ಲರೂ ಸಮಾನ ಕಲಾವಿದರು, ಸಮಾನ ಶ್ರಮಗಳನ್ನು ಹಾಕಿ ಒಂದು ಸಿನಿಮಾಗಳನ್ನು ಪ್ರಮೋಟ್ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ಸೊ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ನಿಮ್ಮ ನೇರವಾದಂಥ ದನಿ ಇವತ್ತಿನವರೆಗೂ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೇನೆ ಈ ರೀತಿ ಆಗ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಇದು ನಿಜವಾಗ್ಲೂ ಒಂದು ಪ್ರೆಸ್ ಮೀಟಲ್ಲಿ ಅಥವಾ ನಿಮ್ಮ ಬಹಿರಂಗವಾದಂಥ ಒಂದು ಸ್ಟೇಟ್ಮೆಂಟ್ಸಲ್ಲಿ ಇದ್ದರೆ ಈ ಥರದ್ದೊಂದು ನ್ಯಾಯ ಸಿಗ್ಬೋದು ಅಂತ.
ಹ್ಞೂ ಇಲ್ಲ, ಸಿಗಬೇಕು ಸರ್. ಇವಾಗ ನೋಡಿ ಸರ್, ಈಗ ಕೆಲವರೆಲ್ಲ ಏನು ಮಾಡ್ತಾರೆ, ಅಯ್ಯೋ ಹಿಂಗೆ ಹೇಳ್ಬಿಟ್ರೆ ಇವ್ರು ಕೆಲಸ ಕೊಡಲ್ಲ, ಹಂಗೆ ಹೇಳ್ಬಿಟ್ರೆ ನಮ್ಗೆ ಕೆಲಸ ಕೊಡಲ್ಲ ಅಂತ. ನಾನು ದೇವ್ರಿದ್ದಾನೆ ನಂಗೆ ಕೆಲಸ ಕೊಡೋಕ್ಕೆ, ಊಟ ಕೊಡೋದಕ್ಕೆ ದೇವ್ರಿದ್ದಾನೆ ನನಗೆ, ಕೊಟ್ಟೆ ಕೊಡ್ತಾರೆ, ಎಲ್ಲರೂ ನನ್ಗೆ ಕೊಟ್ಟೆ ಕೊಡ್ತಾರಲ್ವ ಸರ್. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು? ನಾನು ಬಂದಿರೋದು ಕೆಲಸಕ್ಕೆ, ಕೆಲ್ಸಕ್ಕೆ ಹಾಂ ಕೆಲ್ಸಕ್ಕೆ ಅದೇನಿದೆ ಬಂದು ನೀವು ಅದೇನಿದೆ ಕೊಡಿ ನಮ್ಗೆ ಅಷ್ಟೇ, ನಾವೇನು ಬೇರೆ ನಾವೇನು ಕೇಳಲ್ವಲ್ಲ.
ಹುಟ್ಟಿಸಿದವನು ಹುಲಿ ಮೇಯಿಸಲಾರ ಅಂತ.
ಕೆಲವರೆಲ್ಲ ಮಾಸ್ಟರ್ ಹಿಟ್ಟಾಗ್ಬಿಟ್ರೆ ಕೊಡ್ತೀವಿ, ಹಂಗಾಗ್ಬಿಟ್ಟು ಕೊಡ್ತೀವಿ, ಹಿಂಗಾದ್ಮೇಲೆ ಕೊಡ್ತೀವಿ. ಯಾವ ಹಿಟ್ಟಾದ್ಮೇಲೆ ಏನೂ ಕೊಟ್ಟಿಲ್ಲ, ಯಾವುದೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ಈಗ ಆಫ್ಟರ್ ಕೊರೋನಾ ಬಿಫೋರ್ ಕೊರೋನಾ ಅಂತ ಯೋಚನೆ ಮಾಡಿದಾಗ ಸುಮಾರಷ್ಟು ಕೆಲಸಗಳಿರಲಿಲ್ಲ, ಶೂಟಿಂಗ್ಸ್ ಎಲ್ಲ ಸ್ಟಾಪ್ಸ್ ಆಗಿಬಿಟ್ಟಿತ್ತು ಆಫ್ಟರ್ ಕೊರೋನಾ ಅಂದರೆ ಬಿಫೋರ್ ಕೊರೋನಾದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕರೋನಾ ನಂತರದ ದಿನಮಾನಗಳು ನಿಮಗೇನು ಅನಿಸ್ತು? ಕೆಲಸಗಳು ಕಲಾವಿದರಿಗೆ
ಇಲ್ಲ, ಕೊರೋನಾ ಟೈಮಲ್ಲಿ ತುಂಬಾ ಪ್ರಾಬ್ಲಮ್ ಆಗಿತ್ತು ಸರ್. ಆಗ ತುಂಬ ಸುಮಾರು ಜನ ನನಗೆ ಗೊತ್ತಿರೋರು, ಫೈ ಫ್ರೆಂಡ್ ಆಗ್ಬೋದು, ಫೈಟರ್ಸ್ ಆಗ್ಬೋದು, ನಾನು ತುಂಬ ಸಹಾಯ ಮಾಡಿದ್ದೀನಿ ಆ ಟೈಮಲ್ಲಿ.
ಆವಾಗ ನೀವು ನಿಮ್ಮಿಂದ ಡೂಪ್ ತೊಗೊಂಡಿರೋರು, ನಿಮ್ಮಿಂದ ಪ್ರಮೋಟ್ ಆಗಿರುವಂಥವ್ರು, ಅವ್ರು ಯಾರೋ ನಾಯಕ ನಟರೆಲ್ಲ ಸಪೋರ್ಟ್ ಮಾಡಿದ್ರು,
ಒಬ್ಬರು ಕೂಡ ಇದುವರೆಗೂ ಒಬ್ಬರು ಕೂಡ ಮಾಸ್ಟರ್ ಅಂತ ಫೋನ್ ಮಾಡಿಬಿಟ್ಟು ಮಾಸ್ಟರ್ ನಿಮ್ದು ಹಿಂಗಿದೆ, ನೀವೇನು ಮಾಡ್ತಾಯಿದೆ, ಒಬ್ ಯಾರೂ ಮಾಡಿಲ್ಲ.
ಸ್ಟಾರ್ ನಟರುಗಳು
ಯಾರು ಒಬ್ಬರು ಫೋನ್ ಮಾಡಿಲ್ಲ, ಒಬ್ಬರು ನಿಮ್ಗೆ ಏನಾದ್ರು ಸಹಾಯ ಬೇಕಾ ಅಂತ ಏನೂ ಮಾಡಿಲ್ಲ. ಅದರಲ್ಲಿ ನನ್ನ ಪ್ರಕಾರ ಏನು ಗೊತ್ತಿರೋ ಅಂದರೆ ಯಶ್ ಅನ್ನೋರು ಎಲ್ಲರೂ ಇಡೀ ಟೆಕ್ನಿಷಿಯನ್ಸ್ಗಳಿಗೆಲ್ಲ ಎಲ್ಲರಿಗೂ ಫೈವ್ ಫೈವ್ ತೌಸಂಡ್ ಕೊಟ್ಟಿದ್ದಾರೆ. ಎಲ್ಲರಿಗೂ, ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ಗೆ ಎಲ್ಲರಿಗೂ ಫೈವ್ ಫೈವ್ ತೌಸಂಡ್ ಕೊಟ್ಟಿದ್ದವ್ರೆ ಯಶ್ ಮಾತ್ರ, ಬೇರೆ ಇನ್ಯಾರು ಕೊಟ್ಟಿಲ್ಲ.
ಎಷ್ಟು ಬಿಟ್ಟರೆ ಇನ್ಯಾರೂ ಇಲ್ಲ, ಯಾವ ಸಂಪರ್ಕದಲ್ಲೂ ಆಗಲಿ.
ಹ್ಞೂ ಹ್ಞೂ ಆಮೇಲೆ ನಾವು ಇವಾಗ ನೋಡಿ, ನಾನು ಫಸ್ಟ್ ಬೆಂಗಳೂರಿಗೆ ಬಂದಾಗ ಫುಟ್ಪಾತಲ್ಲಿ ಮಲ್ಕೋತಾ ಇದ್ದೆ ಮೆಜೆಸ್ಟಿಕ್ಕಲ್ಲಿ. ಎಷ್ಟೋ ಸರಿ ಶೂಟಿಂಗ್ ಎಲ್ಲ ಮಾಡ್ಕೊಂಡು, ಆಲುಂಡ ತವರ್ ಶೂಟಿಂಗ್ ಎಲ್ಲ ಮಾಡ್ಬಿಟ್ಟು ಫುಲ್ ರೈನ್ ಎಫೆಕ್ಟು ಶೂಟಿಂಗಲ್ಲಿ ಫುಲ್ ಚಳಿ, ಮೂರು ಮೂರುವರೆಗೆ ಬಂದಿದ್ದು. ಅಲ್ಲಿ ರೂಮ್ ಇರಲಿಲ್ಲ, ಏನಿಲ್ಲ, ಫುಟ್ಪಾತಲ್ಲಿ ನ್ಯೂಸ್ ಪೇಪರ್ ಹಾಕೊಂಡು ಮಲ್ಕೊಳ್ಳೋದು, ಆ ಪೊಲೀಸ್ನವ್ರು ಬೇರೆ ಬಂದು ಹಿಂಗೆ ಹೊಡೆಯೋದು, ಆ ಥರ ಎಲ್ಲ ತುಂಬಾ ಕಷ್ಟ ಅನ್ನಿಸ್ತೋದಾಗ ನಾನು ಅದೇ ಥರ ಒಂದು ಕಮಿಟಿ ಮೆಂಬರಾಗಿ, ವೈಸ್ ಪ್ರೆಸಿಡೆಂಟಾಗಿ, ಆಮೇಲೆ ನಾನೇ ಪ್ರೆಸಿಡೆಂಟಾಗಿ ಫಸ್ಟು ಸ್ವಂತ ಯೂನಿಯನ್ ಮಾಡಬೇಕು ಅಂತ ಫಸ್ಟು ಸ್ವಂತ ಯೂನಿಯನ್ ನಲ್ವತ್ತು ನಲ್ವತ್ತೆರಡು ವರ್ಷದಲ್ಲಿ ಫಸ್ಟು ಪ್ರೆಸಿಡೆಂಟಾಗಿ ನಾನೇ ಸ್ವಂತ ಯೂನಿಯನ್ ಮಾಡಿರೋದು ಬೆಂಗಳೂರಲ್ಲಿ.
ಏನು ಯೂನಿಯನ್ ಹೆಸರು?
ನೋಡಿ, ನಾನು ಫುಟ್ಪಾತಲ್ಲಿ ಮಲ್ಕೋತಾ ಇದ್ದವನು ಬೆಂಗಳೂರಲ್ಲಿ ನಾನೇ ಸ್ವಂತ ಯೂನಿಯನ್ ಮಾಡಿದ್ದೀನಿ.
ಏನು ಯೂನಿಯನ್ ಹೆಸರು?
ಯೂನಿಯನ್ ಇತ್ತು ಅಖಿಲ ಕರ್ನಾಟಕ ಸಾಹಸ ಕಲಾವಿದರ ಸಂಘ ಅನ್ನೋದು ನಾಗರಬಾವಿಯಲ್ಲಿ ಮಾಡಿದ್ದೀವಿ ನಾವು ಯೂನಿಯನ್.
ಹಾಂ, ಇದು ಕಿರುನಗೆ ಶೂಟಿಂಗ್ಸ್ ಮಾಡ್ತಾಯಿದ್ದೀರಿ, ಇದು ಎರಡನೇ ದಿವಸ ಇವತ್ತು.
ಹ್ಞೂ ಹ್ಞೂ
ಎಷ್ಟು ದಿನ ಇನ್ನೂ ನಡೆಯುತ್ತಿದೆ ಶೂಟಿಂಗ್ಸ್? ಇಲ್ಲ ಸ್ಟೆಂಟ್ಸ್ಗಳು ಇಲ್ಲಿವರೆಗೂ ಮುಗೀತಾ ಅಥವಾ
ಸ್ಟೆಂಟು ಅಂದರೆ ಇದು ಇವತ್ತು ಲಾಸ್ಟು ಡೇಸ್ ಇದು. ಅಂದರೆ ಒಂದು ಚಿಕ್ಕ ಸೀಕ್ವೆನ್ಸ್ ಒಂದು ಬರುತ್ತೆ ಜೈಲಲ್ಲಿ, ಒಂದು ಒಳಗಡೆ ಒಂದು ಈ ಸೀಕ್ವೆನ್ಸಲ್ಲಿ ಅದು ತುಂಬ ನ್ಯಾಚುರಲ್.
ಹಾಂ, ಏಳ್ನೂರ ನಲವತ್ತೇಳನೇ ಸಿನಿಮಾನ ಇದು.
ಹೌದು, ಏಳ್ನೂರ ನಲ್ವತ್ತೇಳು.
ತುಂಬ ಒಳ್ಳೆ ಲಾಂಗ್ ಜರ್ನಿ.
ಹೌದು
ಸಿನಿಮಾ ಪ್ರಪಂಚಕ್ಕೆ, ಕನ್ನಡ ಸಿನಿಮಾ ಲೋಕಕ್ಕೆ ಒಂದು ಒಳ್ಳೆ ಸೇವೆಯನ್ನು ಸಲ್ಲಿಸಿದ್ರಿ. ಒಂದು ಒಳ್ಳೆ ಬೇಸರನೂ ಇದೆ, ಅದರೊಳಗೆ ಅನುಭವನೂ ಇದೆ, ಖುಷಿನೂ ಇದೆ, ಒಂದು ಆತ್ಮಸಂತೃಪ್ತಿನೂ ಇದೆ.
ಹೌದು ಹೌದು ಹ್ಞೂ
ಯಾಕಂದರೆ ಕನ್ನಡದ ಸಿನಿಮಾಗಳು ಅಥವಾ ಸ್ಟಂಟ್ ಮಾಸ್ಟರ್ಸ್ಗಳು ತುಂಬ ದೀರ್ಘಕಾಲ ಉಳಿದಿರೋದಿಲ್ಲ ಇತಿಹಾಸದಲ್ಲಿ.
ಹ್ಞೂ ಹೌದು ಹೌದು.
ಹಾಗಾಗಿ ಅವರು ಚೇಂಜಸ್ ಆಗ್ತಾ ಇರ್ತಾರೆ. ಸೊ ಹಾಗಾಗಿ ನಿಮ್ಮ ಒಂದು ಸ್ಟಂಟ್ ಏನು ಬ ಸಾಹಸಮಯವಾದಂಥ ಯಾತ್ರೆ ಇದೆ, ಜರ್ನಿ ಇದೆ, ಕನ್ನಡದ ಜರ್ನಿ ಇದೆ, ಇನ್ನಷ್ಟು ಮುಂದುವರಿಲಿ.
ಹ್ಞೂ ಹ್ಞೂ
ಸಾಕಷ್ಟು ಯುವ ಸ್ಟಂಟ್ಸ್ಗಳು ಮಾಡುವಂಥವ್ರು ಬರೋರಿಗೂ ಕೂಡ, ಅಪ್ಕಮಿಂಗ್ಸ್ ಬರೋರಿಗೆ, ಅವರಿಗೂ ಕೂಡ ನೀವು ಮಾದರಿಯಾಗಿ ಇನ್ನಷ್ಟು ಕೂಡ ಉತ್ತೇಜನ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ.
ಹ್ಞೂ.